ಬ್ಯಾಂಗ್ಳೂರು ಸುಂಕದಕಟ್ಟೆಯಿಂದ ಬಂದಿದ್ದೀವಿ. ನಮ್ಮ ಮೊಮ್ಮಗ 2 ತಿಂಗಳ ಹಿಂದೆ ಜ್ವರ ಜಾಸ್ತಿಯಾಗಿ ಪಿಡ್ಸ್ ಥರ ಆಗಿ ಅನ್ಕಾನ್ಷಿಯಸ್ ಆಗ್ಬಿಟ್ಟ, ಉಸಿರೇ ಇಲ್ಲ. ಡಾಕ್ಟ್ರು ಆಗಲ್ಲ ಅಂತ 2 ಹಾಸ್ಪಿಟ್ಲಿಂದ ಬೇರೆ ಚಿಲ್ಡ್ರನ್ ಸ್ಪೆಷಲಿಸ್ಟ್ ಹಾಸ್ಪಿಟ್ಲಿಗೆ ನರ್ಸಿಂಗ್ ಹೋಮ್ಗೆ ಶಿಫ್ಟ್ ಮಾಡಿಬಿಡಿ ನೋಡೋಣ, ದೇವ್ರಿದ್ದಾನೆ ಅಂದಿದ್ದಷ್ಟೇ ಅವರು. ಎಲ್ಲರೂ ನಂಬಿಕೆನೇ ಇಲ್ಲ, ಹಂಗಾಗ್ಬಿಟ್ಟಿತ್ತು ಮಗು. ಆಮೇಲೆ ಗಾಡಿಯಲ್ಲಿ ಹೋಗ್ತಾ ಇದ್ದಾಗ ಮಗು ನೋಡೇ ಇಲ್ಲ ನಾನು. ಆ ವಿಚಾರ ಗೊತ್ತಾಗ್ತಿದ್ದಂಗೆ ದುರ್ಗಾ ಪರಮೇಶ್ವರಿ ನಮ್ಮ ಮೊಮ್ಮಗನಿಗೆ ಪ್ರಾಣದಾನ ಮಾಡು ಅಂತ ಕೇಳ್ಕೊಂಡಿದ್ದು ಅಷ್ಟೇ. ನಾನು ನಮ್ಮ ಮೊಮ್ಮಗ ತುಂಬ ಆರೋಗ್ಯವಾಗಿದ್ದಾನೆ. ಅವ್ನು ಡಿಸ್ಚಾರ್ಜ್ ಆಗಿ ಎಲ್ಲ ಮಕ್ಕಳು 15 ದಿನ ಅಡ್ಮಿಟ್ ಆಗಿದ್ದಾರೆ. ನನ್ನ ಮೊಮ್ಮಗ ಓನ್ಲಿ 3 ಡೇಸ್, 3 ದಿವಸದಲ್ಲಿ ಈಚೆ ಬಂದ. ತುಂಬ ಚೆನ್ನಾಗಿ ಆಕ್ಟಿವ್ ಆಗಿದ್ದಾನೆ. ಕರ್ಕೊಂಬರೋಕ್ಕೆ ಸ್ಪೆಷಲಿಟಿ ಇರಲಿಲ್ಲ ಅಂತ ಕರ್ಕೊಂಬಂದಿಲ್ಲ ನಾನು. ಅವನಿಗೆ ನೆಕ್ಸ್ಟ್ ಕರ್ಕೊಂಡು ಬರಲೇಬೇಕು, ನಾನು ಅವನ ಜೊತೆನೇ ಬರ್ತೀನಿ ಅಂತ ಬೇಡ್ಕೊಂಡಿದ್ದು. ಯಾರೇ ಆಗಲಿ, ಯಾರಿಗೆ ಕಷ್ಟ ಆಗಲಿ ಬಂದು ಇಲ್ಲಿ ಪರಿಹಾರ ಮಾಡ್ಕೊಂಡು ಹೋಗ್ಬೋದು. ಕೆಲವ್ರಿಗೆ ಗೊತ್ತೇ ಇಲ್ಲ, ಕೆಲವರು ಎಷ್ಟೋ ಜನ ಆಡ್ಕೊಳ್ತಾರೆ. ಅದೆಲ್ಲ ನಾವು ಎಲ್ಲರೂ ಆಡ್ಕೊಳ್ತಾರೆ ಅಂತ ನಾವು ಆಡ್ಕೊಳಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಮನಸ್ಸಲ್ಲಿ ನಂಬಿಕೆ ಅದು, ನಮ್ಮ ಭಕ್ತಿ ಅದು. ಯಾರು ಹೇಳ್ತಾರೆ ಅಂತ ಯಾರ ಮಾತು ನಾವು ಕೇಳಿಲ್ಲ. ನಾನು FBL followers ಅವಾಗಿಂದಾನೇ ಇದ್ದೀನಿ.
ಇಲ್ಲಿ ಬಂದು ಏನೋ ದುಡ್ಡು ಗಿಡ್ಡು ಅಂತ.
ಯಾವ ದುಡ್ಡು ಕಾಸು ಏನಿಲ್ಲ ಸರ್, ಎಲ್ಲ ಸುಳ್ಳು. ಯಾರೋ ಸುಳ್ಳು ಪುಕಾರ್ಗಳು ಮಾಡ್ತಾ ಇರ್ತಾರೆ, ಅದು ಯಾವುದು ನಂಬಿಕೆ ಮೂಢನಂಬಿಕೆ ನಂಬಾರ್ದು, ಇದು ಸತ್ಯ ಅಷ್ಟೇ ನಡೆದೆ. ನಾನು ಸೋಷಿಯಲ್ ವರ್ಕರ್ ಮಾಡ್ತಾ ಇದ್ದೀನಿ. ನಾನು ನಿಜವಾದ ವಿಚಾರನೇ ಹೇಳ್ತಾ ಇರೋದು. ನಮಗೆ ಬರೋಕ್ಕೆ ಆಗ್ತಾ ಇರಲಿಲ್ಲ. ಆ ಮಗು ಬಂದು ಹಾಸ್ಪಿಟ್ಲಿಂದ ಬಂದು ಒಂದು ವೀಕ್ಗೆ ಬರೋಣ ಅಂದರೆ ಯಾಕೆ ಆಗ್ತಾ ಇಲ್ಲ ಅಂತಲೇ ಗೊತ್ತಿಲ್ಲ. ದೇವ್ರ ಹತ್ರ ಕೂಗೋದೇ ಕೂಗೋದು ನಾನು. ದೇವರು ಯಾಕೆ ಕರ್ಕೊಳ್ತಾ ಇಲ್ಲ ನನ್ನ, ಯಾರು ಹೋಗಿ ದರ್ಶನ ಮಾಡ್ತೀರಾ, ನಾನು ನಿನ್ನ ಕರ್ಸ್ಕೊಳಕ್ಕೆ ಇಷ್ಟ ಇಲ್ವಾ ಅಂತಲೇ ಕೇಳ್ತಾ ಇದ್ದಿದ್ದು.